Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮನೆ ಕೆಲಸ ಯಾವ ತಿಂಗಳಲ್ಲಿ ಮಾಡಬಾರ್ದು, ಯಾವ ತಿಂಗಳಲ್ಲಿ ಮಾಡಬೇಕು ಅನ್ನೋದು ತಿಳ್ಕೊಳ್ಳೋಣ. ಯಾಕಂದರೆ ತುಂಬ ಜನ ಬಂದು ಕೆಲಸನೇ ಮಾಡಬಾರ್ದೇನೋ ಅನ್ನೋ ಥರ ಮೈಂಡ್ಸೆಟ್ಟಲ್ಲಿ ಇರ್ತೀರಾ. ಕೆಲವ್ರು ಬಂದುಬಿಟ್ಟು ಕೆಲಸ ಚೆನ್ನಾಗಿ ಮಾಡಬೇಕು, ನಾವು ಫುಲ್ಲು ಕೆಲಸಗಳನ್ನ ಮನೆ ಕೆಲಸ ಮಾಡಿದ್ರೇ ನಾರ್ಮಲ್ ಡೆಲಿವರಿ ಆಗೋದು. ಸೊ ನಮ್ಮ ಅಜ್ಜಿ ಹೀಗೆ ಹೇಳಿದ್ರು, ನಮ್ಮಮ್ಮ ಹೀಗೆ ಹೇಳಿದ್ರು, ಅವರೆಲ್ಲ ಹಾಗೆ ಇದ್ರಂತೆ, ಸೊ ಮನೆ ಕೆಲಸ ಚೆನ್ನಾಗಿ ಮಾಡಬೇಕು, ಅವಾಗೆ ನಾರ್ಮಲ್ ಆಗೋದು ಅನ್ನೋ ಥರ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಸೊ ಮೇಯ್ನಾಗಿ ತಿಳ್ಕೊಬೇಕಾಗಿರೋ ವಿಷಯ ಏನು ಗೊತ್ತಾ? ಫಸ್ಟ್ ಟ್ರೈಮಿಸ್ಟ್ರು ಮತ್ತು ಎಂಡ್ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಬಂದು ಸಿಕ್ಕಾಪಟ್ಟೆ ಹುಷಾರಾಗಿರಬೇಕು. ಮಿಡಲಲ್ಲಿ ಬಂದು ಓಕೆ, ಯಾಕಂದರೆ ಸೇಫ್ ಆದಂತಹ ಒಂದು ಟೈಮ್ ಅಂತಂದರೆ second trimester, fifth, sixth, seventh ಅಂತ ಹೇಳ್ಬೋದು. ಆರಾಮಾಗಿ ಒಂದು ಒಂದು ಸ್ವಲ್ಪ ಯಾವುದೇ ರೀತಿ ಕಾಂಪ್ಲಿಕೇಟೆಡೇ ನಿಮ್ಗೆ ಯಾವುದೇ ರೀತಿ ಪ್ರೆಗ್ನೆನ್ಸಿಯಲ್ಲಿ ಇಲ್ಲ ಅಂದರೆ ಒಂದು ಸ್ವಲ್ಪ ಸೇಫ್ ಪ್ರೆಗ್ನೆನ್ಸಿ ಅದು. ಅದೇ ನೀವು ಬಂದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇದ್ದೀರಾ ಅಂದರೆ ತ್ರೀ ಮಂತು, ಟೂ ಮಂತು, ಈ ಥರ ಫೋರ್ತ್ ಮಂತಲ್ಲಿ ಇದ್ದೀರಾ ಅಂತಂದರೆ ಇವಾಗ ನೀವು ಏನೇನು ಮಾಡಬಹುದು ಮನೆ ಕೆಲಸ ಅಂತಂದರೆ ನಿಂತ್ಕೊಂಡು ಪಾತ್ರೆ ತೊಳಿಬೋದು, ಇಲ್ಲ ಕೂತು ಪಾತ್ರೆ ತೊಳಿಬೋದು. ಆ ಬಟ್ಟೆಗಳನ್ನು ನಿಧಾನವಾಗಿ ಒಂದು ವೇಳೆ ಮಿಷಿನ್ ಇಲ್ಲ ಅನ್ನೋರು ಒಕ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ದೊಡ್ಡ ದೊಡ್ಡ ಬೆಡ್ಶೀಟ್ಸ್ ಎತ್ತೋದು, ತೂಕ ಇರುವಂಥ ವಿಷಯಗಳನ್ನು ಮಾಡೋದು, ಬಿಂದಿಗೆಗಳನ್ನ ಎತ್ತಿ ಹಾಕೋದು, ಹೀಗೆಲ್ಲ ಮಾಡಬಾರ್ದು. ಸೊ ನೀವು ಬಂದು ಇಲ್ಲ ನನಗೆ ಬಿಂದಿಗೆ ತೆಗೆಯೋದಕ್ಕೆ, ಬಿಂದಿಗೆ ಎತ್ತೋದಕ್ಕೆ ನಾನೇ ಎಲ್ಲ ಮಾಡಬೇಕು, ಮನೆಯವ್ರು ಯಾರೂ ಹೆಲ್ಪ್ ಮಾಡಲ್ಲ, ನಾನೇ ಮಾಡೋದು ಅಂತಂದರೆ ನೀವು ಬಂದು ಆರಾಮಾಗಿ ಅರ್ಧ ಅರ್ಧ ಬಿಂದಿಗೆನ ಬಂದು ಕ್ಯಾರಿ ಮಾಡಿ, ಒಂದೊಂದು ಬಿಂದಿಗೆ ಎತ್ತಕ್ಕೆ ಹೋಗಬೇಡಿ. ಆಮೇಲೆ ಬಂದು ತುಂಬ ಹೊತ್ತು ನಿಂತಿರಬಾರ್ದು, ತುಂಬ ಹೊತ್ತು ಕೂತಿರಬಾರ್ದು, ತುಂಬ ಹೊತ್ತು ಮಲಗಿರಬಾರ್ದು. ಈ ತುಂಬ ಅನ್ನೋ ಮಾತು ಪ್ರೆಗ್ನೆನ್ಸಿಯಲ್ಲಿ ಒಂದು ಸ್ವಲ್ಪ ನೋಡಿ ಮಾಡಬೇಕಾಗತ್ತೆ. ಸೊ ತುಂಬ ಹೊತ್ತು ಮಲಗಿದ್ರು ಕೂಡ ನಿಮಗೆ ಲೇಸಿನೆಸ್ ಆಗುತ್ತೆ, ತುಂಬ ಎದ್ದಿದ್ರು ಕೂಡ ತುಂಬ ನಿದ್ದೆ ಹಾಳಾಗುತ್ತೆ, ಮತ್ತು ತುಂಬ ನಿಂತಿದ್ರೆ ಕಾಲು ನೋವು ಬರುತ್ತೆ, ತುಂಬ ಕೂತಿದ್ರೆ ಬೆನ್ನು ಬರುತ್ತೆ, ಈ ರೀತಿ ವಿಷಯಗಳಿದ್ದಾವೆ. ಮತ್ತು ಮನೆ ಕೆಲಸ ಅಂತ ಬಂದಾಗ ಮನೆ ಒರೆಸ್ಬೋದು, ಆದರೆ ನೀವು ಕಡ್ಡಿಯಲ್ಲಿ ಒರೆಸ್ಕೊಳ್ಳಿ, ಆದರೆ ಕೂತು ಒರೆಸ್ತೀರಾ, ನಾವು ಮನೆಲ್ಲ ನೆಲ ಸಾರಿಸೋ ಥರನೇ ಒರೆಸೋದು ಅಂತಂದರೆ ಆ ರೀತಿ ಮಾಡೋಕ್ಕೆ ಹೋದರೆ ಹೊಟ್ಟೆಗೆ ನಿಮಗೆ ಹಿಂಸೆ ಅನಿಸುತ್ತೆ, ಹೊಟ್ಟೆ ಒತ್ತತ್ತೆ. ಅದಕ್ಕೋಸ್ಕರ ಆ ರೀತಿ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ನಿಂತು ಕೂಡ ನೀವು ಮಾಡ್ಕೋಬೋದು, ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಇಲ್ಲ, ನಿಂತು ಒರೆಸ್ಕೋಬೋದು. ಹುಷಾರು, ಯಾವುದೇ ಕಾರಣಕ್ಕೂ ಪ್ರೆಗ್ನೆನ್ಸಿಯಲ್ಲಿ ಜಾರೋ ಥರ ವಿಷಯಗಳಾಗಲಿ, ಇಲ್ಲ ಅಂತಂದರೆ ಕೆಲವ್ರು ಬಂದುಬಿಟ್ಟು ಏನೋ ಒಂದು ನೋಡ್ದಿರಾ ಹೋಗ್ತಾ ಇರ್ತೀರಾ, ಜಾರ್ ಬಿಡ್ತೀರಾ, ಬಿದ್ದು ಬಿಡ್ತೀರಾ. ಸೊ ಇದು ಬಂದು ನಿಮಗೆ ಕಾಂಪ್ಲಿಕೇಟೆಡ್ ಫ್ಯೂಚರಲ್ಲಿ ಆಗ್ಬೋದು. ಸೊ ಅದಕ್ಕೋಸ್ಕರನೇ ಫ್ಯೂಚರಲ್ಲೂ ಆಗ್ಬೋದು, ಆ ಒಂದು ದಿನದಲ್ಲೂ ಕೂಡ ಆಗ್ಬೋದು. ಸೊ ಜಾರಿ ಬೀಳೋದು ಇಂಥವೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಮೇಯ್ನಾಗಿ ಮನೆ ಕೆಲಸದ ವಿಷಯದಲ್ಲಿ. ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಬಂದಾಗ ಕೂಡ ಮಾಡ್ಬೋದು, ಮನೆ ಕೆಲಸ ಎಲ್ಲ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಅದಕ್ಕೆ ಅಂತ ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ನಾನು ಎಲ್ಲ ತಿಂಗಳು ಸೇರಿ ಹೇಳ್ತಿದ್ದೀನಿ, ತೂಕ ಎತ್ತೋದು, ಜಾಸ್ತಿ ತೂಕ ಎತ್ತೋದು, ಬೆಡ್ಶೀಟ್ಸ್ಗಳನ್ನು ಒಬ್ಬೊಬ್ಬರೇ ಒಗೆಯೋದು, ಒಬ್ಬೊಬ್ಬರೇ ಒಣಗಾಕೋದು, ಮತ್ತು ಹಬ್ಬ ದಿನಗಳು ಬಂತು ಅಂತಂದರೆ ಇರೋ ಬರೋ ಪಾತ್ರೆ ಎಲ್ಲ ಗುಟ್ಟಾಕೊಂಡು ತೊಳೆಯೋದು, ಒಂದೇ ಸತಿ ತೊಂದರೆ ಮಾಡ್ಕೊಳ್ಳೋದು, ಇಂಥವೆಲ್ಲ ಮಾಡದೆ ಆದಷ್ಟು ಸಿಂಪಲ್ಲಾಗಿ ನೋಡಿ ನೋಡಿ ಮನೆ ಕೆಲಸಗಳನ್ನ ಮಾಡ್ಕೊಳ್ಳಿ. ಆದಷ್ಟು ಹುಷಾರಾಗಿ ಮೈಲ್ಡಾಗಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಡುಗೆ ಅಂತ ಬಂದರೂ ಕೂಡ ಅಷ್ಟೇ, ತುಂಬ ಅಡುಗೆಗಳು ಮಾಡೋದು, ತುಂಬ ತೂಕ ಎತ್ತೋದು, ಇಂಥದ್ದೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಕೈಲಿ ಎಷ್ಟು ಸುಲಭ ಅನಿಸುತ್ತೋ, ಎಷ್ಟು ನಿಮಗೆ ಆರಾಮ ಅನಿಸುತ್ತೋ ಅಷ್ಟು ಮಾತ್ರ ನೀವು ಮಾಡಿದ್ರೆ ಸಾಕು. ಅದು ಬಿಟ್ಟು ಹೆಚ್ಚೆಚ್ಚಿಗೆ ಮಾಡ್ಕೊಳ್ಳೋದು ಏನು ಬೇಡ. ಥರ್ಡ್ ಟ್ರೈಮಿಸ್ಟರ್ ಅಂತ ಬಂದಾಗ ತೂಕ ಎತ್ತಲೇಬಾರ್ದು, ಜಾಸ್ತಿ ತೂಕ ಅಂತೂ ಎತ್ತಲ ಎತ್ತೋ ಹಾಗೆ ಇಲ್ಲ. ಮತ್ತು ಮೆಟ್ಲುಗಳೆಲ್ಲ ಜಾಸ್ತಿ ಎಕ್ಕಿ ಇಳಿಯೋದು, ನೀರು ಕ್ಯಾನ್ಗಳನ್ನು ಎತ್ತೋದು, ಗಾಡಿ ಓಡಿಸೋದು, ಮೇಯ್ನಾಗಿ ಟೂ ವೀಲರ್ ಓಡಿಸ್ತೀರಾ ಅಂತಂದರೆ ಅದು ಏಯ್ತ್ ನೈನ್ತ್ ಮಂತ್ಗಳಲ್ಲಿ ಬೇಡೇ ಬೇಡ, ಬಿಟ್ಬಿಡಿ, ನೆಮ್ಮದಿಯಾಗಿದ್ಬಿಡಿ. ಯಾಕಂದರೆ ಸ್ಪೀಡ್ ಬ್ರೇಕರ್ಸು, ನಾವು ಹೋಗುವಂಥ ದಾರಿಯಲ್ಲಿ ಕರೆಕ್ಟಾಗಿ ನಮ್ಮ ನಾವು ಹೇಗೆ ಓಡಿಸ್ತೀವೋ ಅದೇ ಥರನೇ ಓಡಿಸ್ಕೊಂಡು ಬರ್ತಾರ ಅನ್ನೋದು ಗೊತ್ತಿಲ್ಲ. ಸಡನ್ನಾಗಿ ಬ್ರೇಕ್ ಹಾಕಬೇಕಾಗುತ್ತೆ, ಸಡನ್ನಾಗಿ ಪ್ಯಾನಿಕ್ ಆಗುತ್ತೆ. ಬ್ರೇಕ್ಗಳನ್ನು ಸ್ವಲ್ಪ ಜೋರಾಗಿ ಏನಾರ ಹಾಕ್ಬಿಟ್ರೆ ಸ್ಪೀಡ್ ಬ್ರೇಕರ್ಸಲ್ಲಿ ಗಾಡಿ ಎತ್ತಿ ಕುಕ್ಕತ್ತೆ. ಸೊ ಇಂಥದ್ದೆಲ್ಲ ನೋಡ್ಕೊಳ್ಳಿ. ಕೆಲವ್ರಿಗೆ ಇದೇ ಥರ ಆಗಿ ಎಷ್ಟೋ ಜನಗಳಿಗೆ ಬಸ್ಸಲ್ಲೆಲ್ಲ ಎತ್ತಿ ಎತ್ತಿ ಕುಕ್ಕಿ ಅಮ್ನಿಯಾಟಿಕ್ ಫ್ಲೂಯಿಡ್ ಲೀಕ್ ಆಗಿ ಡಿ ಬಸ್ಸಲ್ಲೇ ಡೆಲಿವರಿ ಆಗಿದೆ, ನಮ್ಮೂರ ಸೈಡನ್ನೇ ಆಗಿತ್ತು ಒಂದ್ಸತಿ. ಸೊ ಈ ರೀತಿ ಎಲ್ಲನೂ ಕೆಲವೊಂದು ಪ್ರಾಬ್ಲಮ್ಸ್ ಆಗುತ್ತೆ. ಸೊ ನೋಡ್ಕೊಳ್ಳಿ ಹುಷಾರಾಗಿ. ಮತ್ತು ಆಟೋಗಳಲ್ಲಿ ಜಾಸ್ತಿ ಆಟೋಗಳಲ್ಲಿ ಸ ಹೋಗೋದು, ಏನೇ ಹೋದರೂ ಕೂಡ ಆದಷ್ಟು ನಿಧಾನಕ್ಕೆ ಹೋಗಿ ಅಂತ ಅವರಿಗೆ ನೀವು ಇನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ. ಸೊ ಇಷ್ಟು ವಿಷಯ ಆ ಥರ ಹೊರಗಡೆನೇ ಇರಬೇಕಾದ್ರೆ ಮನೇಲಿ ಇನ್ನು ಹೇಗಿರಬೇಕು, ಜಾಸ್ತಿ ತೂಕ ಎತ್ತೋದು ಅಂಥವೆಲ್ಲ ಮಾಡಬೇಡಿ. ಸಿಂಪಲ್ ಸಿಂಪಲ್ ಕೆಲಸಗಳನ್ನ ಮಾಡ್ಕೊಳ್ಳಿ. ಮತ್ತು ಫಸ್ಟ್ ಟ್ರೈಮಿಸ್ಟರ್ ಸೆಕೆಂಡ್ ಟ್ರೈಮಿಸ್ಟರ್ ಎರಡೂ ಸೇರಿ ಸ್ವಲ್ಪ ಹುಷಾರಾಗಿರಿ. ಸೆಕೆಂಡ್ ಫಸ್ಟ್ ಟ್ರೈಮಿಸ್ಟ್ರು ಥರ್ಡ್ ಟ್ರೈಮಿಸ್ಟ್ರು ಎಷ್ಟು ಹುಷಾರಾಗಿರ್ತೀರೋ ಅದೇ ಥರ ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಒಂದು ಲೆವೆಲ್ಗೆ ಸೇಫಾಗಿರ್ತೀರ. ಸೊ ಹಾಗಾಗಿನೇ ಫಸ್ಟ್ ಟ್ರೈಮಿಸ್ಟ್ರು ಮತ್ತು ಥರ್ಡ್ ಟ್ರೈಮಿಸ್ಟ್ರನ್ನ ಒಂದು ಸ್ವಲ್ಪ ಸೀರಿಯಸ್ಸಾಗಿ ಕನ್ಸಿಡರ್ ಮಾಡಿ. ಸೆಕೆಂಡ್ ಟ್ರೈಮಿಸ್ಟ್ರು ಬಂದು ಸೇಫೇನೆ, ಬಟ್ ಆದ್ರೂ ಹುಷಾರಾಗಿರಬೇಕು. ಅದಕ್ಕೆ ಅಂತ ತೂಕ ಎತ್ತಿ ಅಂತನೋ ಜಾಸ್ತಿ ಕೆಲಸ ಮಾಡಿ ಅಂತನೋ ನಾನು ಹೇಳ್ತಿಲ್ಲ, ಹುಷಾರಾಗಿರಿ ಅಷ್ಟೇ. ಇಷ್ಟು ವಿಷಯ ಹೇಳಬೇಕು ಅಂದ್ಕೊಂಡೆ. ಯಾಕಂದರೆ ಫ್ಯಾನ್ ಕ್ಲೀನ್ ಮಾಡ್ತೀನಿ ಅಂತ ಟೀಪಾಯ್ ಮೇಲೆಲ್ಲ ಹೆಕ್ಕೋದು, ಇಲ್ಲ ಚೇರ್ಗಳು ಹಾಕಿ ಹೆಕ್ಕೋದು, ಏಣಿಗಳು ಹಾಕಿ ಹೆಕ್ಕೋದು, ಏನೋ ಮೇಲೊಂದಿದೆ ಹುಡುಕ್ಬೇಕು ಅಂತ ಹುಡ್ಕೋದು, ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ದಮ್ಮಿಡ್ದು ಯಾವ ಕೆಲಸಗಳನ್ನು ಮಾಡಬೇಡಿ. ಸೊ ಇಷ್ಟು ಮಾಡಿಬಿಟ್ರೆ ಖಂಡಿತವಾಗ್ಲೂ ನಿಮಗೆ ಬಂದು ತೊಂದರೆ ಆಗುತ್ತೆ. ಹುಷಾರಾಗಿರಿ, ಫ್ರೀಯಾಗಿರಿ. ಆದಷ್ಟು ಬಂದು ನಿಮ್ಮ ಮಗು ಮೇಲೆ ಆರೋಗ್ಯದ ಕಡೆ ಗಮನ ಕೊಡಿ. ಶೆಡ್ಯೂಲ್ ಹಾಕ್ಕೊಳ್ಳಿ ಕೆಲಸಕ್ಕೆಲ್ಲ. ಈಗ ಬಟ್ಟೆ ಇವತ್ತು ಜಾಸ್ತಿ ಇದೆಯಾ, ನಾಳೆ ಒಕ್ಕೊಳ್ಳೋಣ, ಇವತ್ತೊಂದು ಸ್ವಲ್ಪ ನಾಳೆ ಒಂದು ಸ್ವಲ್ಪ, ಈ ರೀತಿ ಮಾಡ್ಕೊಳ್ಳಿ. ಒಂದೇ ಸತಿ ನೆನೆಸೋದು, ಒಗೆಯೋದು, ದೂರ ದೂರ ಪ್ರಯಾಣ ಮಾಡಿರ್ತೀರ, ಸಿಕ್ಕಾಪಟ್ಟೆ ಮನೇಲಿ ಕೆಲಸ ಇರುತ್ತೆ ಅಂತ ಒಂದೇ ದಿವಸ ಮಾಡಿ ಮುಗಿಸ್ತೀನಿ ಅಂತ ಪ್ರೆಗ್ನೆನ್ಸಿಯಲ್ಲಿ ಯಾವತ್ತೂ ಅನ್ಕೋಬಾರ್ದು. ಹುಷಾರಾಗಿ ಮನೆ ಕೆಲಸ ಮಾಡ್ಕೊಳ್ಳಿ, ತೂಕ ಎತ್ತಬೇಡಿ, ಜಾರುವಂಥ ವಿಷಯಗಳಲ್ಲಿ ಹುಷಾರಾಗಿರಿ, ಮೆಟ್ಲುಗಳ ಎಕ್ಕಿ ಇಳಿಯುವಾಗ ಅದು ಆದಷ್ಟು ಸ್ವಲ್ಪ ಕಮ್ಮಿ ಮಾಡಿ. ಇಷ್ಟು ಮಾಡಿದ್ರೆ ಸಾಕು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.